Welcome back to V four Motivational channel. ಇಂದು ಈ ವಿಡಿಯೋದಲ್ಲಿ ಮುಲ್ತಾನಿ ಮಣ್ಣಿನ ಉಪಯೋಗಗಳು ಮತ್ತು ಅಡ್ಡ ಪರಿಣಾಮಗಳು ನಿಮ್ಮ ಮುಖದ ಹೊಳೆಯುವ ತ್ವಚೆಗೆ ಸಂಬಂಧಿಸಿದಂತೆ ಯಾವ ರೀತಿಯ ಪರಿಣಾಮ ಬೀರುತ್ತದೆ ಎಂಬುದನ್ನು ತಿಳಿಯೋಣ. ಮುಖ ಹೊಳೆಯಲು ಮುಲ್ತಾನಿ ಮಣ್ಣಿನ ಉಪಯೋಗಗಳು: ಆಳವಾದ ತ್ವಚೆಯ ಶುದ್ಧೀಕರಣ. ಚರ್ಮದ ಮೇಲೆ ಜಮೆಯಾದ ಎಣ್ಣೆ ಮತ್ತು ಮಲಿನತೆಗಳನ್ನು ತೆರವುಗೊಳಿಸಿ ರಂಧ್ರಗಳ ಸ್ವಚ್ಛತೆಯನ್ನು ಉಳಿಸುತ್ತದೆ. ಮುಖದ ಮೇಲಿನ ಎಣ್ಣೆಯ ನಿಯಂತ್ರಣ. ಎಣ್ಣೆಯ ತ್ವಚೆಯವರಿಗೆ ಮುಲ್ತಾನಿ ಮಣ್ಣು ಉತ್ತಮ, ಏಕೆಂದರೆ ಇದು ಅತಿಯಾದ ತೈಲವನ್ನು ಹೀರಿಕೊಂಡು ಮೊಡವೆಯು ಉಂಟಾಗದಂತೆ ತಡೆಯುತ್ತದೆ. ತ್ವಚೆಯ ಕಾಂತಿಯನ್ನು ಹೆಚ್ಚಿಸುತ್ತದೆ. ಚರ್ಮದ ರಕ್ತಚಲನವನ್ನು ಉತ್ತೇಜಿಸಿ ತ್ವಚೆಗೆ ನೈಸರ್ಗಿಕ ಪ್ರಕಾಶಮಾನತೆ ತರಿಸುತ್ತದೆ. ತಂಪು ಅನುಭವ. ಸೂರ್ಯನ ಶಾಖದಿಂದ ಉಂಟಾಗುವ ಹಾನಿ, ರ್ಯಾಷಸ್ ಮತ್ತು ಉರಿಯೂತವನ್ನು ಶಮನ ಮಾಡುತ್ತದೆ. ತ್ವಚೆಯು ಬಿಗಿತಗೊಳ್ಳುತ್ತದೆ. ತ್ವಚೆಯ ರಂಧ್ರಗಳು ಕುಗ್ಗಿ ಯೌವನದ ರೂಪ ನೀಡುತ್ತದೆ. ನೆಚ್ಚಿನ ನೈಸರ್ಗಿಕ ಎಕ್ಸ್ಫೋಲಿಯೇಟರ್ ರೋಸ್ ವಾಟರ್ ಅಥವಾ ಜೇನುತುಪ್ಪದೊಂದಿಗೆ ಮಿಶ್ರಣ ಮಾಡಿ ಡೆಡ್ ಸ್ಕಿನ್ ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಮುಖ ಹೊಳೆಯುವಂತೆ ಕಾಣಲು ಮುಲ್ತಾನಿ ಮಣ್ಣು ಉಪಯೋಗಿಸುವುದು ಹೇಗೆ ಎಂದರೆ, ಎರಡು ಚಮಚ ಮುಲ್ತಾನಿ ಮಣ್ಣು, ಒಂದು ಚಮಚ ರೋಸ್ ವಾಟರ್, ಒಂದು ಚಮಚ ಜೇನುತುಪ್ಪ ಇದನ್ನೆಲ್ಲ ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚಿ ಹತ್ತರಿಂದ ಹದಿನೈದು ನಿಮಿಷಗಳವರೆಗೆ ಬಿಟ್ಟು ನಂತರ ತಣ್ಣೀರಿನಿಂದ ತೊಳೆಯಬಹುದು. ಮುಲ್ತಾನಿ ಮಣ್ಣಿನ ಅಡ್ಡ ಪರಿಣಾಮಗಳು: ತ್ವಚೆ ಒಣಗುವುದು. ಒಣ ತ್ವಚೆಯವರಲ್ಲಿ ಹೆಚ್ಚು ಒಣಗಿಸಬಹುದು. ಉರಿಯೂತ ಅಥವಾ ಒತ್ತಡ. ಹೆಚ್ಚು ಸಮಯ ಹಚ್ಚಿದರೆ ತ್ವಚೆ ಬಿಗಿಯಾಗಬಹುದು ಅಥವಾ ಕಿರಿಕಿರಿಯಾಗಬಹುದು. ಅಲರ್ಜಿಯ ಸಾಧ್ಯತೆ. ಕೆಲವರಿಗೆ ಅಲರ್ಜಿಯಾಗಬಹುದು. ಹಚ್ಚುವ ಮೊದಲು ಪ್ಯಾಚ್ ಟೆಸ್ಟ್ ಮಾಡುವುದು ಒಳ್ಳೆಯದು. ಪ್ರತಿದಿನ ಬಳಕೆ ಬೇಡ. ವಾರದಲ್ಲಿ ಒಂದರಿಂದ ಎರಡು ಬಾರಿ ಬಳಕೆ ಮಾಡಿದರೆ ಸಾಕು. ಇದು ನಿಮ್ಮ ಚರ್ಮದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ನೋಡಿಕೊಂಡು ಬಳಕೆ ಮಾಡುವುದು ಉತ್ತಮ. ಮುಲ್ತಾನಿ ಮಿಟ್ಟಿಯನ್ನು ವಿವಿಧ ವಸ್ತುಗಳನ್ನು ಸೇರಿಸಿ ನಿಮ್ಮ ಚರ್ಮದ ರೀತಿಗೆ ಅನುಗುಣವಾಗಿ ಮಿಶ್ರಣ ಮಾಡಿ ಉಪಯೋಗಿಸಬಹುದು. ಅವುಗಳು ಯಾವುದು ಎಂದು ಮುಂದೆ ತಿಳಿಯೋಣ ಬನ್ನಿ. ಎಣ್ಣೆ ಚರ್ಮದವರು ಮುಲ್ತಾನಿ ಮಣ್ಣು, ನಿಂಬೆ ರಸ ಹಾಗೂ ರೋಸ್ ವಾಟರನ್ನು ಬೆರೆಸಿ ಹಚ್ಚಿರಿ. ಇದು ಮುಖದಲ್ಲಿನ ಜಿಡ್ಡನ್ನು ಕಡಿಮೆ ಮಾಡಿ ಚರ್ಮವನ್ನು ಕ್ಲೀನ್ ಮಾಡುತ್ತದೆ. ಹಚ್ಚಿದ ನಂತರ ಹದಿನೈದರಿಂದ ಇಪ್ಪತ್ತು ನಿಮಿಷ ಇಟ್ಟು ನಂತರ ತಣ್ಣೀರಿನಿಂದ ತೊಳೆಯಿರಿ. ವಾರಕ್ಕೆ ಎರಡು ಬಾರಿ ಬಳಸಿದರೆ ಉತ್ತಮ ಫಲಿತಾಂಶ ಸಿಗುತ್ತದೆ.
ಒಣ ಚರ್ಮದವರು ಮುಲ್ತಾನಿ ಮಣ್ಣು, ಮಜ್ಜಿಗೆ ಅಥವಾ ಹಾಲು, ತುಪ್ಪ ಅಥವಾ ಬಾದಾಮಿ ಎಣ್ಣೆಯನ್ನು ಮಿಕ್ಸ್ ಮಾಡಿ ಹಚ್ಚುವುದರಿಂದ ತೇವಾಂಶವನ್ನು ಕೊಡುತ್ತದೆ ಮತ್ತು ನಿಮ್ಮ ಚರ್ಮವು ಮೃದುಗೊಳಿಸುತ್ತದೆ. ಹಚ್ಚಿದ ನಂತರ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ನಂತರ ತಣ್ಣೀರಿನಿಂದ ತೊಳೆಯಿರಿ. ವಾರಕ್ಕೆ ಎರಡು ಬಾರಿ ಬಳಸಿದರೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಸಾಮಾನ್ಯ ಚರ್ಮದವರು ಮುಲ್ತಾನಿ ಮಣ್ಣು, ಪಪ್ಪಾಯಿ ಪಲ್ಪ್ ಅಥವಾ ಬಾಳೆಹಣ್ಣು ಪಲ್ಪನ್ನು ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚಿರಿ. ಇದು ಚರ್ಮಕ್ಕೆ ಪೌಷ್ಟಿಕತೆ ನೀಡುತ್ತದೆ ಮತ್ತು ಚರ್ಮ ತೆಳುವಾಗಿ ಮತ್ತು ಬಲಹೀನವಾಗಿ ತೋರುವಂತೆ ಮಾಡುತ್ತದೆ. ಇದನ್ನು ಹಚ್ಚಿದ ನಂತರ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ನಂತರ ತಣ್ಣಗಿನ ನೀರಿನಿಂದ ತೊಳೆಯಿರಿ. ವಾರಕ್ಕೆ ಎರಡು ಬಾರಿ ಬಳಸಿದರೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಮೊಡವೆ ಸಮಸ್ಯೆ ಇರುವವರು ಮುಲ್ತಾನಿ ಮಣ್ಣು, ನಿಂಬೆ ರಸ, ತುಳಸಿ ಪೇಸ್ಟ್ ಅಥವಾ ತುಳಸಿ ನೀರಿನ ರಸವನ್ನು ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚಿರಿ. ಇದು ಬ್ಯಾಕ್ಟೀರಿಯಾದ ವಿರುದ್ಧ ಹೋರಾಟ ಮಾಡಿ ಮೊಡವೆಗಳನ್ನು ಕಡಿಮೆ ಮಾಡುತ್ತದೆ. ಹಚ್ಚಿದ ನಂತರ ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ನಂತರ ತಣ್ಣಗಿನ ನೀರಿನಿಂದ ತೊಳೆಯಿರಿ. ವಾರಕ್ಕೆ ಎರಡು ಬಾರಿ ಬಳಸಿದರೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಉಜ್ವಲ ಚರ್ಮಕ್ಕಾಗಿ ಮುಲ್ತಾನಿ ಮಣ್ಣು, ಅರಿಶಿನ ಪುಡಿ, ಚಂದನ ಪುಡಿ ಹಾಗೂ ರೋಸ್ ವಾಟರನ್ನು ಮಿಕ್ಸ್ ಮಾಡಿ ನಿಮ್ಮ ಮುಖಕ್ಕೆ ಹಚ್ಚುವುದರಿಂದ ಚರ್ಮವು ತಾಜಾ ಮತ್ತು ಪ್ರಕಾಶಮಾನವಾಗಿ ಕಾಣುತ್ತದೆ. ಹಚ್ಚಿದ ನಂತರ ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ನಂತರ ತಣ್ಣಗಿನ ನೀರಿನಿಂದ ತೊಳೆಯಿರಿ. ವಾರಕ್ಕೆ ಎರಡು ಬಾರಿ ಬಳಸಿದರೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಮುಖದ ತ್ವಚೆಯ ಆರೈಕೆಗಾಗಿ ಮುಲ್ತಾನಿ ಮಣ್ಣು ಒಂದು ನೈಸರ್ಗಿಕ, ಅಗ್ಗದ ಮತ್ತು ಪರಿಣಾಮಕಾರಿ ಆಯ್ಕೆ. ಇದು ವಿವಿಧ ಚರ್ಮದ ರೀತಿಗಳಿಗೆ ಅನುಗುಣವಾಗಿ ಬಳಸಬಹುದಾಗಿದೆ ಮತ್ತು ನೈಸರ್ಗಿಕ ಬೆಳಕು, ತಾಜಾತನ, ಶುದ್ಧತೆ ಮತ್ತು ಯೌವನವನ್ನು ತರುವುದು ಮಾತ್ರವಲ್ಲದೆ ಮೊಡವೆ, ಎಣ್ಣೆ, ಉರಿಯೂತ ಮುಂತಾದ ಸಮಸ್ಯೆಗಳನ್ನು ಸಹ ಕಡಿಮೆ ಮಾಡುತ್ತದೆ. ನೀವು ಇದನ್ನು ಬಳಸುವ ಮೊದಲು ನಿಮ್ಮ ಚರ್ಮದ ರೀತಿಯನ್ನು ತಿಳಿದುಕೊಳ್ಳುವುದು ಹಾಗೂ ಪ್ಯಾಚ್ ಟೆಸ್ಟ್ ಮಾಡುವುದರಿಂದ ಅಲರ್ಜಿಯ ತೊಂದರೆಯಿಂದ ತಪ್ಪಿಸಿಕೊಳ್ಳಬಹುದು. ತಾಜಾ, ಪ್ರಕಾಶಮಾನ, ಆರೋಗ್ಯಕರ ಮುಖ ಚರ್ಮವನ್ನು ಹೊಂದಲು ಮುಲ್ತಾನಿ ಮಣ್ಣಿನ ಈ ನೈಸರ್ಗಿಕ ಮಾಸ್ಕ್ಗಳನ್ನು ವಾರಕ್ಕೆ ಒಂದರಿಂದ ಎರಡು ಬಾರಿ ಬಳಸುವುದು ಶ್ರೇಷ್ಠ. ಸೌಂದರ್ಯದಲ್ಲಿ ಪ್ರಕೃತಿಯೊಂದಿಗೆ ಕೈಜೋಡಿಸಿದಂತೆ ಆಗಲಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.